ಎಲ್ಲ ವಿದ್ಯಾರ್ಥಿಗಳಿಗೂ Simplified Karnataka ಚಾನೆಲ್ಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ದ್ವಿತೀಯ ಪಿಯುಸಿಯ ಪಠ್ಯಪುಸ್ತಕದಲ್ಲಿ ಕೊಡಲ್ಪಟ್ಟಂತಹ ಕೃಷ್ಣೇಗೌಡರ ಆನೆ ಎಂಬ ನೀಳ್ಗತೆಯನ್ನು ತಿಳ್ಕೊಳ್ಳುವ. ಈ ನೀಳ್ಗತೆಯನ್ನು ಬರೆದಿರುವವರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು. ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಈ ದೀರ್ಘಗದ್ಯಕ್ಕೆ ಇಪ್ಪತ್ತೈದು ಅಂಕಗಳನ್ನು ನಿಗದಿ ಮಾಡಲಾಗಿತ್ತು. ಈ ವರ್ಷ ಈ ಅಂಕಗಳು ಬದಲಾಗಲೂಬಹುದು. ಈ ದೀರ್ಘಗದ್ಯವನ್ನು ಪ್ರಾರಂಭಿಸುವ ಮೊದಲು ಇದನ್ನು ಬರೆದಿರುವಂತಹ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕುರಿತು ತಿಳ್ಕೊಳ್ಳುವ. ಲೇಖಕರ ಪರಿಚಯ. ಶ್ರೀಯುತ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಕನ್ನಡ ಅಗ್ರಮಾನ್ಯ ಗಣ್ಯ ಲೇಖಕರಲ್ಲಿ ಮುಖ್ಯರು. ಇವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಕುವೆಂಪು ಹೇಮಾವತಿ ದಂಪತಿಗಳ ಮಗನಾಗಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಬದುಕಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ಸಮೀಪದ ನಿಂಬೆ ಮೂಲೆಯ ನಿರುತ್ತರದಲ್ಲಿ. ಇವರು ಕೃಷಿ, ಸಾಹಿತ್ಯ ಕೃಷಿ, ಕಾಫಿ ತೋಟಗಾರಿಕೆ, ಛಾಯಾಗ್ರಹಣ, ಪುಸ್ತಕ ಪ್ರಕಾಶನ, ಶಿಕಾರಿ ಮುಂತಾದ ವೃತ್ತಿಗಳಲ್ಲಿ ತೊಡಗಿಕೊಂಡಿದ್ದರು. ನಿಜವಾದ ಅರ್ಥದಲ್ಲಿ ನಿರಂಕುಶ ಮತಿಗಳಾಗಿದ್ದವರು. ಇವರ ವಿದ್ಯಾಭ್ಯಾಸ ಮೈಸೂರು, ಶಿವಮೊಗ್ಗ ಮುಂತಾದೆಡೆ ನಡೆಯಿತು. ಇವರು ಕನ್ನಡ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದರೂ ಸರ್ಕಾರಿ ಕೆಲಸವನ್ನು ಒಲ್ಲದೆ ಕೃಷಿಯತ್ತ ಮುಖ ಮಾಡಿದರು. ಲೋಹಿಯಾರವರ ತತ್ವಚಿಂತನೆ, ಕುವೆಂಪು ಅವರ ಕಲಾಸೃಷ್ಟಿ, ಕಾರಂತರ ಜೀವನ ದೃಷ್ಟಿ ಮತ್ತು ಬದುಕಿನ ಪ್ರಯೋಗಶೀಲತೆಗಳು ತೇಜಸ್ವಿಯವರ ಸಾಹಿತ್ಯ ರಚನೆಯ ಮೇಲೆ ಗಾಢ ಪರಿಣಾಮವನ್ನು ಉಂಟುಮಾಡಿದೆ. ಆದ್ದರಿಂದಲೇ ಅವರು ಜಾತ್ಯತೀತವಾದ, ವರ್ಗಾತೀತವಾದ, ಲಿಂಗಾತೀತವಾದ ಹಾಗೂ ಶ್ರೀಸಾಮಾನ್ಯರ ಸಮಾಜವನ್ನು ಸೃಷ್ಟಿಸಿರುವುದನ್ನು ಕಾಣಬಹುದು. ಸೃಷ್ಟಿಯ ವಿಸ್ಮಯವನ್ನು, ನಿಗೂಢವನ್ನು ತೇಜಸ್ವಿ ಕುತೂಹಲದಿಂದ ನೋಡಬಲ್ಲರು. ಸಮಾಜ ಮತ್ತು ಪ್ರಕೃತಿ ಇವೆರಡರ ತೀವ್ರವಾದ ಮುಖಾಮುಖಿಯನ್ನು ಇವರು ತಮ್ಮ ಕೃತಿಗಳಲ್ಲಿ ಚಿತ್ರಿಸಿದ್ದಾರೆ. ಇನ್ನು ತೇಜಸ್ವಿಯವರು ಅನೇಕ ಕಥಾ ಸಂಕಲನಗಳನ್ನು ಬರೆದಿದ್ದಾರೆ. ಅವು ಯಾವುದೆಂದರೆ ಹುಲಿಯೂರಿನ ಸರಹದ್ದು, ಅಬಚೂರಿನ ಪೋಸ್ಟ್ ಆಫೀಸು, ಕಿರಗೂರಿನ ಗಯ್ಯಾಳಿಗಳು, ಪರಿಸರದ ಕತೆ, ಪಾಕಕ್ರಾಂತಿ ಮತ್ತು ಇತರ ಕತೆಗಳು. ಇವರು ಬರೆದಿರುವಂತಹ ಕಾದಂಬರಿಗಳು ಯಾವುದೆಂದರೆ ಸ್ವರೂಪ, ನಿಗೂಢ ಮನುಷ್ಯರು, ಕರ್ವಾಲೋ, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಮಾಯಾಲೋಕ ಒಂದು, ಕಾಡು ಮತ್ತು ಕ್ರೌರ್ಯ. ಇವೆಲ್ಲದೆ ಬೃಹನ್ನಳೆ ಸೋಮುವಿನ ಸ್ವಗತಲಹರಿ ಎಂಬ ಕವಿತೆಯನ್ನು ಮತ್ತು ಯಮಳ ಪ್ರಶ್ನೆ ಎಂಬ ನಾಟಕವನ್ನು, ವ್ಯಕ್ತಿ ವಿಶಿಷ್ಟ ಸಿದ್ಧಾಂತ ಎಂಬ ಸೈದ್ಧಾಂತಿಕ ಬರಹವನ್ನು, ವಿಮರ್ಶೆಯ ವಿಮರ್ಶೆ ಎಂಬ ವಿಮರ್ಶೆಯನ್ನು, ಅಣ್ಣನ ನೆನಪುಗಳು ಎಂಬ ಜೀವನ ಚರಿತ್ರೆಯನ್ನು, ಕಿರಿಯರಿಗಾಗಿ ಪರಿಸರ, ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕಥೆಗಳು ಮುಂತಾದ ಅನೇಕ ಕೃತಿಗಳನ್ನು ಕನ್ನಡಕ್ಕೆ ನೀಡಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ರಾಷ್ಟ್ರೀಯ ಸ್ವರ್ಣಕಮಲ ಪ್ರಶಸ್ತಿಯ ಚಿನ್ನದ ಪದಕ, ರಾಷ್ಟ್ರೀಯ ಕಥಾ ಪ್ರಶಸ್ತಿ, ಭಾರತೀಯ ಭಾಷಾ ಪರಿಷತ್ತಿನ ಪ್ರಶಸ್ತಿ ಮುಂತಾದ ಪುರಸ್ಕಾರಗಳಿಗೆ ತೇಜಸ್ವಿ ಭಾಜನರಾಗಿದ್ದರು. ಇಲ್ಲಿ ನೀವು ಗಮನಿಸಬೇಕಾದದ್ದೇನೆಂದರೆ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಕೃತಿಗಳು ನಿಮ್ಮ ಪರೀಕ್ಷಾ ದೃಷ್ಟಿಯಲ್ಲಿ ಬಹಳ ಮುಖ್ಯವಾದದ್ದು. ಏಕೆಂದರೆ ಕಳೆದ ವರ್ಷ ಹೊಂದಿಸಿ ಬರೆಯಿರಿ ಮಾದರಿಯ ಪ್ರಶ್ನೆಗಳು ಈ ಕೃತಿಗಳ ಹೆಸರಿನಿಂದ ಆಕಾರ ಗ್ರಂಥಗಳಿಂದ ಕೇಳಲಾಗಿತ್ತು. ಹಾಗಾಗಿ ಇವುಗಳ ಮೇಲೆ ಗಮನಹರಿಸಿ. ಇನ್ನು ಈ ದೀರ್ಘಗದ್ಯವನ್ನು ಪ್ರಾರಂಭಿಸೋಣ. ಅಧ್ಯಾಯ ಒಂದು. ನನ್ನ ಹಳೆಯ ಫೋರ್ಡ್ ಜೀಪಿನ ಗೇರ್ ಬಾಕ್ಸ್ ಆಗಿಂದಾಗ್ಗೆ ತೊಂದರೆ ಕೊಡುತ್ತಲೇ ಇರುತ್ತದೆ. ಅದನ್ನು ನಾನು ಸದಾ ರಿಪೇರಿ ಮಾಡುತ್ತಿರುವುದು ನೋಡಿ ಕೆಲವರು ಹಳೆಯ ಮಿಲಿಟರಿ ಜೀಪುಗಳ ಹಣೆಬರಹವೇ ಇಷ್ಟು, ಅದರ ಗೇರ್ ಬಾಕ್ಸ್ ತೆಗೆದುಹಾಕಿ ಹೊಸ ಮಾಡೆಲಿನ ವಿಲ್ಲೀಸ್ ಜೀಪ್ ಗೇರ್ ಬಾಕ್ಸ್ ಜೋಡಿಸಿಬಿಡು ಎಂದು ಸಲಹೆ ಮಾಡಿದರು. ಆದರೆ ನನಗೆ ಈ ಪುರಾತನ ಕಾಲದ ಜೀಪಿನ ಹಳೆಯ ಭಾಗಗಳನ್ನು ಬದಲಿಸಿ ಅದರ ಒರಿಜಿನಾಲಿಟಿ ಹಾಳು ಮಾಡುವುದು ಸರಿ ತೋರಲಿಲ್ಲ. ನನ್ನ ಈ ಒರಿಜಿನಾಲಿಟಿ ಉಳಿಸುವ ಪ್ರಯತ್ನದಿಂದ ತಿಂಗಳಿಗೊಮ್ಮೆ ಜೀಪಿನ ಅಡಿ ಬಿದ್ದುಕೊಂಡು ಅದರ ಗೇರ್ ಬಾಕ್ಸ್ ಬಿಚ್ಚಿ ರಿಪೇರಿ ಮಾಡುವ ಕೆಲಸ ಕಾಯಮಾಗಿತ್ತು. ಲೇಖಕರ ಬಳಿ ಹಳೆಯ ಫೋರ್ಡ್ ಜೀಪಿತ್ತು. ಈ ಜೀಪಿನ ಗೇರ್ ಬಾಕ್ಸ್ ಆಗಿಂದಾಗೆ ತೊಂದರೆ ಕೊಡ್ತಿತ್ತು. ಯಾಕಂದರೆ ಇದು ಹಳೆಯ ಫೋರ್ಡ್ ಜೀಪ್ ಆದದ್ರಿಂದ ಅದರ ಗೇರ್ ಬಾಕ್ಸ್ ಆಗಿಂದಾಗೆ ತೊಂದರೆ ಕೊಡ್ತಾ ಇತ್ತು. ಅದನ್ನು ಲೇಖಕರು ಸದಾ ರಿಪೇರಿ ಮಾಡ್ತಿರುವುದನ್ನು ನೋಡಿ ಕೆಲವರು ಈ ಹಳೆಯ ಫೋರ್ಡ್ ಜೀಪ್ಗಳು ಹಾಗೆ ಅದರ ಗೇರ್ ಬಾಕ್ಸನ್ನು ತೆಗೆದುಹಾಕಿ ಹೊಸ ಮಾಡೆಲಿನ ವಿಲ್ಲೀಸ್ ಜೀಪ್ನ ಗೇರ್ ಬಾಕ್ಸನ್ನು ಜೋಡಿಸಿಬಿಡು ಅಂತ ಹೇಳಿ ಸಲಹೆ ನೀಡ್ತಾರೆ. ಆದರೆ ಲೇಖಕರಿಗೆ ಈ ಪುರಾತನ ಕಾಲದ ಅಂದರೆ ಹಳೆಯ ಕಾಲದ ಜೀಪಿನ ಹಳೆ ಭಾಗಗಳನ್ನು ಬದಲಿಸಿ ಅದರ ಒರಿಜಿನಾಲಿಟಿ ಅದರ ಒರಿಜಿನಾಲಿಟಿ ಹಾಳು ಮಾಡುವುದು ಸರಿ ಕಾಣಲಿಲ್ಲ. ಹಾಗಾಗಿ ಆದರೆ ಈ ಒರಿಜಿನಾಲಿಟಿ ಉಳಿಸುವ ಪ್ರಯತ್ನದಿಂದ ಅವರು ತಿಂಗಳಿಗೊಮ್ಮೆ ಜೀಪಿನ ಅಡಿ ಬಿದ್ದುಕೊಂಡು ಅದರ ಗೇರ್ ಬಾಕ್ಸನ್ನು ರಿಪೇರಿ ಮಾಡುವಂತಹ ಪರಿಸ್ಥಿತಿ ಅವರಿಗೆ ಪರ್ಮನೆಂಟ್ ಆಯಿತು. ಆದರೆ ಈ ಒರಿಜಿನಾಲಿಟಿಯನ್ನು ಉಳಿಸುವ ಪ್ರಯತ್ನದಿಂದ ಅವರಿಗೆ ತಿಂಗಳಿಗೊಮ್ಮೆ ಜೀಪಿನ ಅಡಿ ಬಿದ್ದುಕೊಂಡು ಆ ಗೇರ್ ಬಾಕ್ಸನ್ನು ರಿಪೇರಿ ಮಾಡುವ ಕೆಲಸ ಬಂತು. ಆ ಗೇರ್ ಬಾಕ್ಸನ್ನು ರಿಪೇರಿ ಮಾಡುವ ಕೆಲಸ ಕಾಯಮಾಯಿತು. ಕಾಯಮು ಅಂದರೆ ಪರ್ಮನೆಂಟ್ ಆಯಿತು. ಆವತ್ತು ಜೀಪಿನ ಅಡಿ ಬಿದ್ದುಕೊಂಡು ಅದರ ಗೇರ್ ಬಾಕ್ಸ್ ರಿಪೇರಿಯಲ್ಲಿ ತೊಡಗಿರಬೇಕಾದ್ರೆ ಎರಡು ಕಾಕಿ ಪ್ಯಾಂಟ್ಧಾರಿ ಕಾಲುಗಳು ನನ್ನತ್ತ ಬರುತ್ತಿರುವುದು ನನಗೆ ಜೀಪಿನ ಅಡಿಯಿಂದ ಕಾಣಿಸಿತು. ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ತಟ್ಟನೆ ಜ್ಞಾಪಕಕ್ಕೆ ಬಂದು ಗಾಬರಿಯಾದರೂ ಅವು ಬೂಟ್ಸ್ ಇಲ್ಲದ ಕಾಲುಗಳಾದ್ದರಿಂದ ಬೇರೆ ಯಾವ ಡಿಪಾರ್ಟ್ಮೆಂಟಿನವು ಎಂದು ಬೋಲ್ಟುಗಳನ್ನು ಬಿಚ್ಚುತ್ತಾ ಹಾಗೆಯೇ ಯೋಚಿಸಿದೆ.
ಬಂದಾತ ನಾನು ಜೀಪಿನ ಅಡಿ ಇದ್ದುದರಿಂದ ಅವನು ಬಂದದ್ದನ್ನು ಗಮನಿಸಿಲ್ಲವೆಂದು ಬಗೆದು ಒಂದೆರಡು ಬಾರಿ ಕೆಮ್ಮಿದ. ಹೀಗೆ ಒಂದಿನ ಲೇಖಕರು ಜೀಪಿನ ಅಡಿ ಬಿದ್ದುಕೊಂಡು ಗೇರ್ ಬಾಕ್ಸನ್ನು ರಿಪೇರಿ ಮಾಡಬೇಕಾದ್ರೆ ಎರಡು ಕಾಕಿ ಪ್ಯಾಂಟ್ಧಾರಿ ಕಾಲುಗಳು ಅವರೆಡೆಗೆ ಬರುತ್ತಿರುವುದನ್ನು ಲೇಖಕರು ಗಮನಿಸ್ತಾರೆ. ಅವರು ಜೀಪಿನ ಅಡಿ ಇದ್ದದ್ರಿಂದ ಅವರಿಗೆ ಕೇವಲ ಕಾಕಿ ಪ್ಯಾಂಟ್ಗಳನ್ನು ಧರಿಸಿದ ಕಾಲುಗಳು ಮಾತ್ರ ಕಂಡಿತು, ಅವ್ರು ಯಾರೆಂಬುದು ತಿಳಿಯಲಿಲ್ಲ. ಹಾಗಾಗಿ ಲೇಖಕರು ಭಾವಿಸ್ತಾರೆ ಏನಂದ್ರೆ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ನವರಾಗಿರಬಹುದು ಅಂತ ಹೇಳಿ. ಆದರೆ ತಕ್ಷಣ ಅವರು ಬೂಟ್ಸ್ ಇಲ್ಲದ ಕಾಲುಗಳನ್ನು ನೋಡಿ ಇವು ಬೇರೆ ಯಾವುದೋ ಡಿಪಾರ್ಟ್ಮೆಂಟ್ ಆಗಿರಬಹುದು ಅಂತ ಹೇಳಿ ಬೋಲ್ಟ್ಗಳನ್ನು ಬಿಚ್ಚುತ್ತಾ ಅದನ್ನೇ ಯೋಚಿಸ್ತಿರ್ತಾರೆ. ಬಂದಾತ ಲೇಖಕರು ಜೀಪಿನ ಅಡಿ ಇದ್ದದ್ರಿಂದ ತಾನು ಬಂದಿರುವುದನ್ನು ಗಮನಿಸಿಲ್ಲವೆಂದು ತಿಳಿದು ಒಂದೆರಡು ಬಾರಿ ಕೆಮ್ತಾನೆ. ಆ ಕೆಮ್ಮನ್ನು ಗಮನಿಸಿ ಲೇಖಕರು ಈ ರೀತಿಯಾಗಿ ಹೇಳ್ತಾರೆ. ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ. ಮನೆಯ ಬಳಿ ಯಾರೂ ಕಣ್ಣಿಗೆ ಬೀಳದಿದ್ದರೆ ಕೆಮ್ಮಿ ಕ್ಯಾಕರಿಸಿ ಗಲಾಟೆ ಮಾಡುತ್ತಾರೆ. ಬಹುಶಃ ಭಾಷೆ ಉಪಯೋಗಿಸಿ ಕರೆಯಬೇಕೆಂದಾದರೆ ಕೆಲವು ತೊಂದರೆಗಳಿವೆ ಎಂದು ತೋರುತ್ತದೆ. ಮನೆಯವರ ಹೆಸರು ಏನು? ಹೆಸರು ಹಿಡಿದು ಕರೆಯಬೇಕೋ, ಸ್ವಾಮಿ ಎನ್ನಬೇಕೋ, ಬಹುವಚನ ಉಪಯೋಗಿಸಬೇಕೋ, ಏಕವಚನವೋ? ಭಾಷೆ ಉಪಯೋಗಿಸಿ ಕರೆಯಬೇಕೆಂದರೆ ಏನೆಲ್ಲ ಬಿಕ್ಕಟ್ಟುಗಳನ್ನು ಎದುರಿಸಬೇಕು. ಅದರ ಬದಲು ಒಂದೆರಡು ಸಾರಿ ಕೆಮ್ಮಿದರೆ ಈ ಎಲ್ಲ ತೊಂದರೆಗಳೇ ಇರುವುದಿಲ್ಲ. ಆದ್ದರಿಂದ ಬಂದವ ಮತ್ತೂ ಒಂದೆರಡು ಸಾರಿ ಕೆಮ್ಮಿದ. ಲೇಖಕರು ತಮ್ಮೆಡೆಗೆ ಬಂದ ಆ ವ್ಯಕ್ತಿ ಕೆಮ್ಮುತ್ತಿರುವುದನ್ನು ಗಮನಿಸಿ ಈ ಮಾತನ್ನು ಹೇಳ್ತಾರೆ. ಏನಂದ್ರೆ ಅವರ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ ಅಂತೆ. ಯಾಕಂದ್ರೆ ಮನೆಯ ಬಳಿ ಬಂದವರು ಯಾರೂ ಕಣ್ಣಿಗೆ ಬೀಳದಿದ್ದಾಗ ಕೆಮ್ಮಿ ಕ್ಯಾಕರಿಸಿ ಗಲಾಟೆ ಮಾಡ್ತಾರೆ. ಇದರಿಂದಾಗಿ ಮನೆಯವರ ಗಮನ ಸೆಳೆಯಬಹುದು ಎಂಬುದು ಅವರ ಅನಿಸಿಕೆ. ಮತ್ತು ಭಾಷೆ ಉಪಯೋಗಿಸಿ ಕರೆಯಬೇಕೆಂದಾದರೆ ಅವರ ಹೆಸರೇನು, ನಾವು ಹೆಸರು ಹಿಡಿದು ಕರೆಯಬೇಕಾ, ಅಥವಾ ಸ್ವಾಮಿ ಎನ್ನಬೇಕೋ, ಅಥವಾ ಗೌರವ ಸೂಚಿಸಿ ಬಹುವಚನದಿಂದ ಕರೆಯಬೇಕೋ, ಅಥವಾ ಏಕವಚನದಿಂದ ಕರೆಯಬೇಕೋ, ಹೀಗೆ ಹಲವಾರು ತೊಂದರೆಗಳು ಇರುತ್ತವೆ. ಅದರ ಬದಲು ಒಂದೆರಡು ಸಾರಿ ಕೆಮ್ಮಿದರೆ ಈ ಎಲ್ಲ ತೊಂದರೆಗಳೇ ಇರುವುದಿಲ್ಲ ಎಂಬುದು ಲೇಖಕರ ಅನಿಸಿಕೆ. ಹೀಗೆ ಲೇಖಕರು ಯೋಚಿಸ್ತಿರ್ಬೇಕಾದ್ರೆ ಬಂದವ ಮತ್ತು ಒಂದೆರಡು ಸಾರಿ ಕೆಮ್ತಾನೆ. ಇನ್ನು ಬಂದ ವ್ಯಕ್ತಿ ಮತ್ತು ಲೇಖಕರ ನಡುವೆ ಸಂಭಾಷಣೆ ನಡೀತದೆ. ಯಾರಪ್ಪ ನೀನು ಎಂದು ಕೇಳಿದೆ. ನಾನು ಸ್ವಾಮಿ. ನಾನು ಅಂದ್ರೆ ಯಾರಪ್ಪ? ನನಗೆ ಇಲ್ಲಿ ನಿನ್ನ ಕಾಲು ಮಾತ್ರ ಕಾಣೋದು. ನಾನು ಲೈನ್ ಮ್ಯಾನ್ ಸ್ವಾಮಿ. ಯಾರು? ಲೈನ್ ಮ್ಯಾನ್ ತಿಪ್ಪಣ್ಣನೇನಯ್ಯ? ಥೂ ಥೂ, ಟೆಲಿಫೋನ್ ಡಿಪಾರ್ಟ್ಮೆಂಟ್ ಅಲ್ಲ ಸ್ವಾಮಿ, ನಾವು ಕರೆಂಟಿನೋರು. ನಾನು ಲೈನ್ ಮ್ಯಾನ್ ದುರ್ಗಪ್ಪ ಸ್ವಾಮಿ. ಇಲ್ಲಿ ಲೇಖಕರು ಬಂದವ ಯಾರು ಅಂತ ಹೇಳಿ ಕೇಳ್ತಾರೆ. ಆಗ ಬಂದವ ನಾನು ಸ್ವಾಮಿ ಅಂತ ಹೇಳ್ತಾನೆ. ಈಗ ನಾನು ಅಂತ ಹೇಳಿದ ಕೂಡಲೇ ಲೇಖಕರಿಗೆ ಯಾರು ಅಂತ ಹೇಳಿ ಗೊತ್ತಾಗ್ತದೆ. ಆಗ ಲೇಖಕರು ನಾನು ಅಂದ್ರೆ ಯಾರಪ್ಪ, ನಿನ್ನ ಕಾಲು ಮಾತ್ರ ಕಾಣ್ತಾ ಇದೆ ಎಂದು ಲೇಖಕರು ಹೇಳ್ತಾರೆ. ಆಗ ಬಂದವ ನಾನು ಲೈನ್ ಮ್ಯಾನ್ ಸ್ವಾಮಿ ಅಂತ ಹೇಳ್ತಾನೆ.
ಆಗ ಲೇಖಕರು ತಿರುಗಿ, ನೀನು ಲೈನ್ ಮ್ಯಾನ್ ತಿಪ್ಪಣ್ಣನೇನಯ್ಯ ಅಂತ ಕೇಳ್ತಾರೆ. ಆಗ ಬಂದಾತ ತಾನು ದುರ್ಗಪ್ಪ ಅಂತ ಹೇಳಿ ತನ್ನನ್ನು ಪರಿಚಯಿಸ್ಕೊಳ್ತಾನೆ ಮತ್ತು ಆತ ವಿದ್ಯುತ್ ಇಲಾಖೆಯಲ್ಲಿ ಲೈನ್ಮ್ಯಾನ್ ಆಗಿ ಕಾರ್ಯನಿರ್ವಹಿಸ್ತಾರ ಬಗ್ಗೆ ಲೇಖಕರಿಗೆ ತಿಳಿಸ್ತಾನೆ. ಇಲ್ಲಿ ನೀವು ತಿಳ್ಕೊಳ್ಬೇಕಾದದ್ದೇನೆಂದರೆ, ತಿಪ್ಪಣ್ಣ ಟೆಲಿಫೋನ್ ಡಿಪಾರ್ಟ್ಮೆಂಟಿನ ಲೈನ್ಮ್ಯಾನ್ ಆಗಿರ್ತಾನೆ ಮತ್ತು ದುರ್ಗಪ್ಪ ಕರೆಂಟ್ ಡಿಪಾರ್ಟ್ಮೆಂಟ್ ಅಂದರೆ ವಿದ್ಯುತ್ ಇಲಾಖೆಯಲ್ಲಿ ಲೈನ್ಮ್ಯಾನ್ ಆಗಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಆದರೆ ಲೈನ್ಮ್ಯಾನ್ ದುರ್ಗಪ್ಪನಿಗೆ ಟೆಲಿಫೋನ್ ಡಿಪಾರ್ಟ್ಮೆಂಟ್ನ ಮೇಲೆ ಯಾಕಿಷ್ಟು ಅಸಹನೆ? ಇದನ್ನು ನಾವು ಮುಂದಕ್ಕೆ ತಿಳ್ಕೊಳ್ಳುವ. ಇದೇ ಪ್ರಶ್ನೆ ಲೇಖಕರಿಗೂ ಬರ್ತದೆ. ಅದ್ಯಾಕೆ ಟೆಲಿಫೋನ್ ಡಿಪಾರ್ಟ್ಮೆಂಟಿಗೆ ತೂ ಅಂತೀಯಾ? ಅವರನ್ನ ಕಂಡರೆ ನಿಮಗೆ ಆಗೋಲ್ವಾ? ಇಬ್ಬರದು ಕೆಲಸ ಕಂಬ ಹತ್ತೋದೇ ತಾನೇ? ಆಗ ದುರ್ಗಪ್ಪ, ಅದೊಂದು ತರ್ಲೆ ಡಿಪಾರ್ಟ್ಮೆಂಟ್ ಅಲ್ಲವಾ ಸರ್? ನಮ್ಮ ತಂತಿ ಹತ್ರ ತಂತಿ ತರಬ್ಯಾಡ್ರಿ, ಟೆಲಿಫೋನ್ ಗೊರ ಗೊರ ಅನ್ನುತ್ತೆ, ಹಾಗೆ ಹೀಗೆ ಅಂತೆಲ್ಲ ದಿನಾ ನಮ್ಮ ಜೊತೆ ಪುಕಾರು ತೆಗಿತಾನೇ ಇರ್ತಾರೆ. ದುರ್ಗಪ್ಪ ಟೆಲಿಫೋನ್ ಡಿಪಾರ್ಟ್ಮೆಂಟ್ನ ಮೇಲೆ ಅಸಹನೆ ತೋರಿದ್ದನ್ನ ನೋಡಿ ಲೇಖಕರು ಅವನಿಗೆ ಪ್ರಶ್ನೆಯನ್ನ ಕೇಳ್ತಾರೆ. ಏನಂದ್ರೆ, ಟೆಲಿಫೋನ್ ಡಿಪಾರ್ಟ್ಮೆಂಟಿಗೆ ಯಾಕೆ ತೂ ಅಂತೀಯಾ? ಇಬ್ಬರದೂ ಕೆಲಸ ಕಂಬ ಹತ್ತೋದೇ ತಾನೇ, ಯಾಕೆ ನಿಮಗೆ ಅವರನ್ನು ಕಂಡ್ರೆ ಆಗೋದಿಲ್ವಾ ಅಂತ ಕೇಳ್ತಾರೆ. ಆಗ ದುರ್ಗಪ್ಪ, ಅದೊಂದು ತರ್ಲೆ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಏನು ಕಾರಣ ಎಂಬುದಾಗಿ ಕೂಡ ಹೇಳ್ತಾನೆ. ಟೆಲಿಫೋನ್ ಡಿಪಾರ್ಟ್ಮೆಂಟ್ನವರು ಕರೆಂಟ್ ಡಿಪಾರ್ಟ್ಮೆಂಟ್ನವರ ಜೊತೆ ಪ್ರತಿದಿನವೂ ಪುಕಾರು ತೆಗಿತಾನೆ ಇರ್ತಾ ಇದ್ರು. ಏನಂದ್ರೆ, ಅವರ ತಂತಿ ಹತ್ರ ತಂತಿ ತರಬಾರ್ದು, ಯಾಕಂದ್ರೆ ಟೆಲಿಫೋನ್ ತಂತಿಯ ಬಳಿ ವಿದ್ಯುತ್ ತಂತಿಯನ್ನು ತಂದ್ರೆ ಟೆಲಿಫೋನ್ನಲ್ಲಿ ಗೊರ ಗೊರ ಅಂತ ಹೇಳಿ ಸದ್ದು ಬರ್ತಾ ಇತ್ತು. ಇದರಿಂದಾಗಿ ಟೆಲಿಫೋನ್ ಡಿಪಾರ್ಟ್ಮೆಂಟ್ನವರು ವಿದ್ಯುತ್ ಡಿಪಾರ್ಟ್ಮೆಂಟ್ನವರಿಗೆ ಅವರ ತಂತಿ ಹತ್ರ ತಂತಿ ತರಬಾರ್ದು ಎಂಬುದಾಗಿ ಯಾವತ್ತೂ ಪುಕಾರು ತೆಗಿತಾನೇ ಇದ್ರು. ನಾನು ಜೀಪಿನ ಅಡಿಯಿಂದ ಹೊರಬಂದೆ. ದುರ್ಗಪ್ಪ ಕೈಯಲ್ಲಿ ಕಟಿಂಗ್ ಪ್ಲೇಯರ್ ತಂತಿ ಸಿಂಬಿ ಹಿಡಿದುಕೊಂಡು ನಿಂತಿದ್ದ. ಲೇಖಕರು ಜೀಪಿನ ಅಡಿಯಿಂದ ಹೊರಬರ್ತಾರೆ. ಆಗ ದುರ್ಗಪ್ಪನನ್ನ ನೋಡ್ತಾರೆ. ದುರ್ಗಪ್ಪ ಕೈಯಲ್ಲಿ ಕಟಿಂಗ್ ಪ್ಲೇಯರನ್ನ ಇಟ್ಕೊಂಡಿದ್ದ ಮತ್ತು ತಂತಿ ಸಿಂಬಿ ಹಿಡಿದುಕೊಂಡು ನಿಂತಿದ್ದ. ಆಗ ಲೇಖಕರು ಅವನನ್ನ ಪ್ರಶ್ನಿಸ್ತಾರೆ, ಏನಯ್ಯ, ಏನ್ ಸಮಾಚಾರ ಎಂದು ಕೇಳಿದೆ. ಸಮಾಚಾರ ಏನಿಲ್ಲ ಸ್ವಾಮಿ. ಮತ್ತೇನು ಬಂದೆ? ಸುಮ್ಮನೆ ಹಿಂಗೆ ಎಂದ. ಅವನ ಮಾತು ಕೇಳಿದರೆ ಏನೂ ಕೆಲಸವಿಲ್ಲದೆ ಪುರುಸೊತ್ತಾಗಿದ್ದರಿಂದ ಇಲ್ಲಿಯವರೆಗೂ ಬಂದಿದ್ದಾನೆಂದು ಅರ್ಥ ಬರುತ್ತಿತ್ತು. ಹಾಗಿದ್ದರೆ ಏನೋ ಇನಾಮು ಕೇಳಲೋ ಅಥವಾ ಚಂದಾ ವಸೂಲಿಗೋ ಇಲ್ಲವೇ ಮನೆ ಉಪಯೋಗಕ್ಕೆ ಕಾಫಿ ಬೀಜವನ್ನು ಏಲಕ್ಕಿಯನ್ನು ಕೇಳಲು ಈ ರೀತಿ ಪೀಠಿಕೆ ಹಾಕುತ್ತಿದ್ದಾನೆಂದು ಯೋಚಿಸಿದೆ. ನಮ್ಮಲ್ಲಿ ಇದೊಂದು ದೊಡ್ಡ ಗೋಳು. ಬಂದವರು ಬಂದ ಕೆಲಸ ಏನೆಂದು ಚಟ್ಪಟ್ ಹೇಳುವುದೇ ಇಲ್ಲ. ನಮ್ಮ ಮೂಡು ಹೇಗಿದೆ ಎಂದು ಲೆಕ್ಕ ಹಾಕುತ್ತಾ ಹೇಳಲೋ ಬೇಡವೋ ಎಂದು ದೇನಿಸುತ್ತಾ ಅದು ಇದು ಮಾತಾಡುತ್ತಾ ನಿಂತಿರುತ್ತಾರೆ. ನಾವೇ ನಾನಾ ಪರಿಯಲ್ಲಿ ಅವರನ್ನು ಕೇಳಿಕೊಂಡು ಅವರ ಬಾಯಿ ಬಿಡಿಸಬೇಕು. ಅಲ್ಲಿಯವರೆಗೂ ಅವರು ಬಂದುದಕ್ಕೆ ಅರ್ಥಾತ್ ಸಂಬಂಧವಿಲ್ಲದ ವಿಷಯ ಮಾತನಾಡುತ್ತಾ ಅನ್ಯಮಸ್ಕರಾಗಿ ನಿಂತಿರುತ್ತಾರೆ. ನನಗೆ ಆವತ್ತು ಇದಕ್ಕೆಲ್ಲ ತಾಳ್ಮೆ ಇರಲಿಲ್ಲ.
ಲೇಖಕರು ದುರ್ಗಪ್ಪನನ್ನ ಕಂಡು ಏನಯ್ಯ ಏನ್ ಸಮಾಚಾರ ಅಂತ ಹೇಳಿ ಕೇಳ್ತಾರೆ. ಆಗ ಆತ ಏನಿಲ್ಲ ಅಂತ ಹೇಳ್ತಾನೆ. ಆಗ ಲೇಖಕರು ಮತ್ತೇನು ಕಾರಣಕ್ಕೆ ಬಂದೆ ಅಂತ ಕೇಳ್ತಾರೆ. ಆಗ ಮತ್ತೊಮ್ಮೆ ಸುಮ್ಮನೆ ಹಿಂಗೆ ಅಂತ ಹೇಳ್ತಾನೆ. ಯಾವುದೇ ವ್ಯಕ್ತಿಯಾಗ್ಲಿ ಏನು ಕಾರಣ ಇಲ್ಲದೆ ಬರಲಿಕ್ಕೆ ಸಾಧ್ಯ ಉಂಟಾ ಎಂಬುದಾಗಿ ಲೇಖಕರಿಗೂ ಕೂಡ ಅನುಮಾನ ಬಂತು. ಸಾಮಾನ್ಯವಾಗಿ ಯಾವುದೇ ವ್ಯಕ್ತಿಯೂ ಕೂಡ ಏನೋ ಒಂದು ಕಾರಣಕ್ಕಾಗಿ ಇನ್ನೊಬ್ಬ ವ್ಯಕ್ತಿಯ ಬಳಿ ಬರ್ತಾನೆ. ಹಾಗೆ ಇಲ್ಲಿ ಕೂಡ ಲೇಖಕರಿಗೆ ಅನುಮಾನ ಬರ್ತದೆ, ಈತ ಏನೂ ಸಮಾಚಾರ ಇಲ್ಲ ಅಂತ ಹೇಳ್ತಾನೆ, ನಿಜವಾದ ಕಾರಣ ಏನಿರಬಹುದು ಅಂತ ಹೇಳಿ. ಲೇಖಕರಿಗೆ ಅವನ ಮಾತನ್ನು ಕೇಳಿದಾಗ ಆತ ಏನೂ ಕೆಲಸವಿಲ್ಲದೆ ಪುರ್ಸೋತ್ತಾಗಿದ್ದರಿಂದ, ಹೀಗೆ ಫ್ರೀ ಆಗಿರೋದ್ರಿಂದ ಅಲ್ಲಿ ತನಕ ಬಂದಿದ್ದಾನೆ ಅಂತ ಹೇಳಿ ಅರ್ಥ ಬರ್ತಾ ಇತ್ತು. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಬಂದಿರಬಹುದು ಅಂತ ಹೇಳಿ ಲೇಖಕರು ಊಹಿಸಲಿಕ್ಕೆ ಪ್ರಾರಂಭಿಸ್ತಾರೆ. ಈ ಪ್ರಶ್ನೆಯನ್ನು ಎರಡು ಅಂಕಗಳಿಗೆ ಸಾಮಾನ್ಯವಾಗಿ ಕೇಳ್ತಾರೆ, ಹಾಗಾಗಿ ಗಮನವಿಟ್ಟು ಕೇಳಿ. ಲೇಖಕರು ಏನಂತ ಭಾವಿಸ್ತಾರೆ ಅಂದ್ರೆ, ಆತ ಇನಾಮು ಕೇಳಲು, ಅಂದ್ರೆ ಏನೋ ಒಂದು ಬಹುಮಾನವನ್ನು ಕೇಳಲು, ಅಥವಾ ಚಂದ ವಸೂಲಿಗೋ, ಅಂದ್ರೆ ಉತ್ಸವಕ್ಕಾಗಿ ಹಣ ವಸೂಲಿ ಮಾಡಲಿಕ್ಕೆ ಬಂದಿದ್ದಾರೋ ಎಂಬುದಾಗಿ ಭಾವಿಸ್ತಾರೆ. ಇಲ್ಲದಿದ್ರೆ ಮನೆ ಉಪಯೋಗಕ್ಕೆ ಕಾಫಿ ಬೀಜವನ್ನು ಅಥವಾ ಏಲಕ್ಕಿಯನ್ನ ಕೇಳಲು ಈ ರೀತಿಯಾಗಿ ಪೀಠಿಕೆ ಹಾಕಿ ಬಂದಿದ್ದಾನೆಂದು ಲೇಖಕರು ಭಾವಿಸ್ತಾರೆ. ಇನ್ನು ಮುಂದುವರಿದು ಅವರ ಕಡೆಗಳಲ್ಲಿ ಇದ್ದಂತಹ ದೊಡ್ಡ ಗೋಳನ್ನು ಅವರು ತಿಳಿಸ್ತಾರೆ. ಏನಂದ್ರೆ, ಬಂದವರು ಅವರು ಬಂದಂತಹ ಕೆಲಸವನ್ನ ಚಟ್ಪಟ್ಟಂತ ಹೇಳುವುದೇ ಇಲ್ಲ. ಅಂದ್ರೆ ತಟ್ಟನೆ ಅವ್ರು ಯಾವ ಕೆಲಸಕ್ಕಾಗಿ ಬಂದಿದ್ದಾರೆ ಅಂತ ಹೇಳಿ ತಿಳಿಸುವುದೇ ಇಲ್ಲ. ಅವರಿಗೆ ಸಂಬಂಧವಿಲ್ಲದ ಬೇರೆ ಬೇರೆ ವಿಷಯಗಳನ್ನು ತೆಗೆದು ಸಮಯ ಕಳೀತಾ ಇರ್ತಾರೆ. ಯಾಕಂದ್ರೆ ಅವ್ರು ಮೊದಲನೇದಾಗಿ ತಮ್ಮ ಮುಂದಿರುವಂತಹ ವ್ಯಕ್ತಿಯ ಮೂಡನ್ನ ಲೆಕ್ಕ ಹಾಕ್ತಾರೆ. ತಾವು ಬಂದಿರುವಂತಹ ವಿಷಯದ ಕುರಿತು ಹೇಳಲೋ ಬೇಡವಾ ಅಂತ ಹೇಳಿ ಯೋಚನೆ ಮಾಡಿ ಅದು ಇದು ಅಂತ ಹೇಳಿ ಮಾತನಾಡ್ತಾ ಸಮಯ ಕಳೀತಾ ಇರ್ತಾರೆ. ಅವ್ರು ಬಂದಿದ್ದ ವಿಷಯಕ್ಕೂ ಅವ್ರು ಮಾತನಾಡುವ ವಿಷಯಕ್ಕೂ ಯಾವುದೇ ರೀತಿಯಾದ ಸಂಬಂಧವಿಲ್ಲದ ರೀತಿಯಲ್ಲಿ ಅವ್ರು ವರ್ತಿಸ್ತಾ ಇರ್ತಾರೆ. ಆದರೆ ಆ ದಿನ ಲೇಖಕರಿಗೆ ಈ ರೀತಿಯಾಗಿ ಸಮಯ ಕಳೆಯುವುದಕ್ಕೆ ತಾಳ್ಮೆ ಇರಲಿಲ್ಲ. ಹಾಗಾಗಿ ಅವರು ದುರ್ಗಪ್ಪನನ್ನ ಪ್ರಶ್ನಿಸಿಯೇ ಬಿಡ್ತಾರೆ. ಸುಮ್ಮನೆ ಹಿಂಗೆ ಯಾಕೆ ಇಲ್ಲಿವರೆಗೆ ಬರ್ತೀಯಾ? ಬಂದ ವಿಷಯ ಏನಂತ ಜರೂರಾಗಿ ಹೇಳೋ ಮಾರಾಯ, ನಿನ್ನತ್ರ ಮಾತಾಡ್ತಾ ನಿಂತ್ಕೊಳ್ಳೋದಕ್ಕೆ ನನಗೆ ಪುರುಸೊತ್ತೇ ಇಲ್ಲ ಎಂದು ಅಸಹನೆಯ ದನಿಯಲ್ಲಿ ಹೇಳಿದೆ. ಏನಿಲ್ಲ, ಸ್ವಲ್ಪ ಕೊಡಲಿ ಇದ್ರೆ ಬೇಕಿತ್ತು ಸ್ವಾಮಿ. ಅಷ್ಟೇನಾ? ಮತ್ತ್ಯಾಕೆ ಏನೂ ಇಲ್ಲ ಅಂತ ಹೇಳಿದೆ? ಇದೇನು ದೊಡ್ಡ ವಿಷಯ ಅಂತ ಹೇಳಲಿ ಹೇಳಿ. ಕರೆಂಟು ಕೆಲಸಕ್ಕೆ ಕೊಡಲಿ ಯಾಕೋ? ಒಂದು ಮರ ಮುರ್ಕೊಂಡು ತಂತಿ ಮೇಲೆ ಬಿದ್ದೋಗಿದೆ ಸ್ವಾಮಿ, ಅದನ್ನ ಕಡಿದು ಲೈನ್ ಕ್ಲಿಯರ್ ಮಾಡಬೇಕು. ಆ ದರಿದ್ರ ಕೃಷ್ಣೇಗೌಡರ ಆನೆ ಮಾಡಿರೋ ಕೆಲಸ ಇರಬೇಕು. ಮರದ ಹತ್ರ ಅದರ ಲದ್ದಿ ಬಿದ್ದಿದೆ. ಮರದ ಎಲೆ ಕಿತ್ಕೊಳ್ಳೋಕ್ಕೆ ಹೋಗಿ ಕೊಂಬೆನೆ ಮುರಿದಾಕಿದೆ. ಲೇಖಕರಿಗೆ ತಮ್ಮ ಅತ್ಯಮೂಲ್ಯ ಸಮಯವನ್ನು ಹಾಳು ಮಾಡ್ಲಿಕ್ಕೆ ಇಷ್ಟ ಇರಲಿಲ್ಲ. ಹಾಗಾಗಿ ಅಸಹನೆಯ ದನಿಯಲ್ಲಿ ದುರ್ಗಪ್ಪನಿಗೆ ಹೇಳ್ತಾರೆ, ಏನಂದ್ರೆ, ಯಾವುದೇ ಕಾರಣ ಇಲ್ಲದೆ ಯಾಕೆ ಇಲ್ಲಿಗೆ ಬರ್ತೀಯಾ?
ಏನು ವಿಷಯ ಅಂತ ಹೇಳಿ ಜರೂರಾಗಿ ಹೇಳು, ನಿನ್ನ ಹತ್ರ ಮಾತಾಡ್ತಾ ನಿಂತ್ಕೊಳ್ಳೋದಕ್ಕೆ ನನಗೆ ಸಮಯ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ದುರ್ಗಪ್ಪನು ತಾನು ಬಂದಂತಹ ಕಾರಣವನ್ನು ಹೇಳ್ತಾನೆ. ಏನಂದರೆ ಆತನಿಗೆ ಕೊಡಲಿ ಬೇಕಾಗಿತ್ತು. ಆಗ ಲೇಖಕರು ಅಷ್ಟೇನಾ, ಮತ್ತ್ಯಾಕೆ ಏನೂ ಇಲ್ಲ ಅಂತ ಹೇಳಿದೆ ಅಂತ ಕೇಳ್ತಾರೆ. ಆಗ ದುರ್ಗಪ್ಪ ಅದೇನು ದೊಡ್ಡ ವಿಷಯ ಅಲ್ಲ, ಹಾಗಾಗಿ ಹೇಳಿಲ್ಲ ಅಂತ ಹೇಳಿ ಸಮರ್ಥಿಸ್ಕೊಳ್ತಾನೆ. ಈಗ ಲೇಖಕರಿಗೆ ಮತ್ತೊಂದು ಸಂದೇಹ ಉಂಟಾಗ್ತದೆ. ಏನಂದರೆ ದುರ್ಗಪ್ಪ ಕರೆಂಟ್ ಡಿಪಾರ್ಟ್ಮೆಂಟ್ನಲ್ಲಿ ಲೈನ್ ಮ್ಯಾನ್ ಆಗಿ ಕಾರ್ಯನಿರ್ವಹಿಸ್ತಿದ್ದ, ಆದರೆ ಆತನಿಗೆ ಕೊಡಲಿ ಯಾಕೆ ಬೇಕಾಗ್ತದೆ ಎಂಬುದಾಗಿ ಪ್ರಶ್ನೆ ಬರ್ತದೆ. ಹಾಗಾಗಿ ಅವರು ಕರೆಂಟು ಕೆಲಸಕ್ಕೆ ಕೊಡಲಿ ಯಾಕೋ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಆಗ ದುರ್ಗಪ್ಪ ಮರ ಮುರ್ಕೊಂಡು ತಂತಿ ಮೇಲೆ ಬಿದ್ದು ಹೋಗಿದೆ, ಅಂದರೆ ವೈರ್ನ ಮೇಲೆ ಬಿದ್ದಿದೆ, ಆದ್ದರಿಂದ ಲೈನ್ ಕ್ಲಿಯರ್ ಮಾಡೋದಕ್ಕೆ ಕೊಡಲಿ ಬೇಕು ಅಂತ ಹೇಳಿ ತಿಳಿಸ್ತಾನೆ. ಇದರೊಂದಿಗೆ ಆ ತಂತಿ ಮೇಲೆ ಮರ ಮುರ್ಕೊಂಡು ಬೀಳೋದಕ್ಕೆ ಏನು ಕಾರಣ ಎಂಬುದಾಗಿ ಕೂಡ ಹೇಳ್ತಾನೆ. ಆ ದರಿದ್ರ ಕೃಷ್ಣೇಗೌಡರ ಆನೆ ಮಾಡಿರೋ ಕೆಲಸ ಇರಬೇಕು ಅಂತ ಹೇಳಿ ಆನೆಯ ಮೇಲೆ ಅಸಹನೆಯಿಂದ ಆತ ಹೇಳ್ತಾನೆ. ಅಲ್ಲದೆ ತಾನು ಹೇಳುವುದಕ್ಕೆ ಸಬೂಬನ್ನು ಕೂಡ ಹೇಳ್ತಾನೆ. ಏನಂದ್ರೆ ಆ ಮರದ ಹತ್ತಿರ ಆ ಆನೆಯ ಲದ್ದಿ ಬಿದ್ದಿದೆ, ಮರದ ಮೇಲಿನ ಎಲೆಯನ್ನು ಕಿತ್ಕೊಳ್ಳೋಕೆ ಹೋಗಿ ಕೊಂಬೆನೆ ಮುರಿದು ಹಾಕಿದೆ ಅಂತ ಹೇಳಿ ಹೇಳ್ತಾನೆ. ಆಗ ಲೇಖಕರು, ಅದು ಹೇಗೆ ಆನೆ ಕೆಲಸ ಅಂತೀಯ? ತಂತೆ ಮೇಲೆ ಕೊಂಬೆ ಎಳೆದರೆ ಅದಕ್ಕೆ ಕರೆಂಟ್ ಹೊಡೆದು ಸತ್ತೋಗುದಿಲ್ವೇನೋ? ಮತ್ತಿನ್ನೇನು, ಅದರದೇ ಕೆಲಸ. ಆ ಮರದ ಕೆಳಗೆ ಬುಟ್ಟಿಗಟ್ಲೆ ಬಿದ್ದಿಲ್ವಾ ಅದರ ಲದ್ದಿ? ಭಾನುವಾರ ರಿಪೇರಿ ಕೆಲಸ ಅಂತ ಲೈನ್ ಓಪನ್ ಮಾಡಿರ್ತೀವಿ, ಲೈನು ಚಾರ್ಜಲ್ಲಿ ಇದ್ದಿದ್ದರೆ ಇಷ್ಟು ಹೊತ್ತಿಗೆ ಭಸ್ಮ ಆಗೋಗಿರೋದು. ಕಿಡಿಗೇಡಿ ಮುಂಡೇದು. ನಾನು ಬೆಳಗಿಂದ ನಾಲ್ಕೈದು ಸಾರಿ ಲೈನ್ ಚಾರ್ಜ್ ಮಾಡಿದೆ, ಏನು ಮಾಡಿದ್ರೂ ಪೇಜೇ ನಿಲ್ಲಾಕಿಲ್ಲ. ಲೈನು ಟ್ರಬಲ್ ಇದೆ ಅಂತ ಲೈನ್ ಮೇಲೆ ನೋಡಿಕೊಂಡು ಬಂದೆ. ಶಿವೇಗೌಡರ ಸಾಮಿಲ್ ಹತ್ರ ಕೊಂಬೆ ಲೈನು ಮೇಲೆ ಬಿದ್ದಿದೆ. ದುರ್ಗಪ್ಪನ ಮಾತುಗಳನ್ನು ಕೇಳಿ ಲೇಖಕರಿಗೆ ಒಂದು ಪ್ರಶ್ನೆ ಬರ್ತದೆ. ಏನಂದ್ರೆ, ದುರ್ಗಪ್ಪ ಹೇಗೆ ಈ ಆನೆಯೇ ಈ ಕೆಲಸವನ್ನೆಲ್ಲ ಮಾಡಿದೆ ಅಂತ ಹೇಳಿ ನಿಖರವಾಗಿ ಹೇಳ್ತಾ ಇದ್ದಾನೆ ಅಂತ ಹೇಳಿ. ಆಗ ಲೇಖಕರು ಕೇಳ್ತಾರೆ ಏನಂದ್ರೆ, ತಂತಿ ಮೇಲೆ ಕೊಂಬೆ ಎಳೆದ್ರೆ ಅದಕ್ಕೆ ಕರೆಂಟ್ ಹೊಡೆದದು ಸತ್ತೋಗುದಿಲ್ವಾ ಅಂತ ಹೇಳಿ. ಆಗ ದುರ್ಗಪ್ಪ, ಈ ಕೆಲಸವನ್ನು ಕೃಷ್ಣೇಗೌಡರ ಆನೆಯೇ ಮಾಡಿದ್ದು, ಯಾಕಂದ್ರೆ ಆ ಮರದ ಕೆಳಗೆ ಬುಟ್ಟಿಗಟ್ಟಲೆ ಅದರ ಲದ್ದಿ ಬಿದ್ದಿದೆ ಅಂತ ಹೇಳಿ ತಿಳಿಸ್ತಾನೆ. ಅಲ್ಲದೆ ಅದಕ್ಕೆ ಯಾಕೆ ಕರೆಂಟ್ ಶಾಕ್ ಹೊಡಿಲಿಲ್ಲ ಅಂತ ಹೇಳಿ ಕೂಡ ತಿಳಿಸ್ತಾನೆ. ಭಾನುವಾರ ರಿಪೇರಿ ಕೆಲಸ ಉಂಟು ಅಂತ ಹೇಳಿ ಆ ಲೈನನ್ನು ಓಪನ್ ಮಾಡಿರ್ತಾರೆ. ಅಂದರೆ ಆ ಲೈನ್ನಲ್ಲಿ ಯಾವುದೇ ರೀತಿಯಾದ ಕರೆಂಟ್ ಪಾಸ್ ಆಗ್ತಾ ಇರೋದಿಲ್ಲ. ಆದರೆ ಒಂದು ವೇಳೆ ಆ ಲೈನು ಚಾರ್ಜಲ್ಲಿದ್ದಿದ್ದರೆ ಆ ಆನೆ ಕೂಡಲೇ ಭಸ್ಮ ಆಗಿ ಹೋಗ್ತಿತ್ತು ಅಂತ ಹೇಳಿ ತಿಳಿಸ್ತಾನೆ. ಅಲ್ಲದೆ ನಾಲ್ಕೈದು ಸಾರಿ ಲೈನ್ ಚಾರ್ಜ್ ಮಾಡಿ ನೋಡಿದೆ, ಆದರೆ ಫ್ಯೂಸೇ ನಿಲ್ಲಾಕಿಲ್ಲ. ಫ್ಯೂಸ್ ಇಲ್ಲಿ ನೀವು ಚಿತ್ರದಲ್ಲಿ ನೋಡ್ಕೊಳ್ಬಹುದು. ಯಾಕೆ ಫ್ಯೂಸ್ ನಿಲ್ತಾ ಇರಲಿಲ್ಲ ಅಂದರೆ ಅಲ್ಲಿ ಲೈನ್ ಟ್ರಬಲಲ್ಲಿತ್ತು. ಹಾಗಾಗಿ ಆ ಲೈನನ್ನು ನೋಡ್ಕೊಂಡು ಬರುವಾಗ ಶಿವೇಗೌಡರ ಸಾಮಿಲಿನ ಹತ್ರ ಕೊಂಬೆ ಬಿದ್ದಿರುವುದು ಅವನಿಗೆ ಕಾಣ್ತದೆ.
ಆಗ ಲೇಖಕರು, ಕೊಡಲಿ ಅಟ್ಟದ ಮೇಲೆ ಹಾಕಿದ್ದೀವಿ ದುರ್ಗಪ್ಪ, ನೀನೇ ಹತ್ತಿ ತಗೊಂಡು ಹೋಗಬೇಕು ಎಂದು ಹೇಳಿ ಮತ್ತೆ ಜೀಪಿನ ಅಡಿಗೆ ನುಗ್ಗಿದೆ. ದುರ್ಗಪ್ಪ ಅಟ್ಟ ಹತ್ತಿ ದಡಬಡ ಸದ್ದು ಮಾಡುತ್ತಾ ಕೊಡಲಿ ಹುಡುಕಿದ. ಕೆಲ ಹೊತ್ತಿನ ಮೇಲೆ ಕೊಡಲಿ ಸಿಕ್ಕಿತೆಂದು ಹೇಳಿ ಹೊರಟು ಹೋದ. ದುರ್ಗಪ್ಪ ಕೊಡಲಿ ತಕೊಂಡು ನಿರ್ಗಮಿಸಿದವ ಮತ್ತೆ ಬರಲೇ ಇಲ್ಲ. ಮೂರು ನಾಲ್ಕು ದಿನವಾದರೂ ದುರ್ಗಪ್ಪನೂ ಪತ್ತೆ ಇಲ್ಲ, ಕೊಡಲಿಯೂ ಪತ್ತೆ ಇಲ್ಲ. ಆ ಕೊಡಲಿಯಾದರೂ ಸುಳ್ಳು ಹೇಳಿ ಕದ್ದುಕೊಂಡು ಹೋಗಬೇಕಾದಷ್ಟು ಅಮೂಲ್ಯವಾದದ್ದೇನೂ ಅಲ್ಲ. ಕೆರೆ ಕೆಲಸಕ್ಕೆಂದು ಬಂದಿದ್ದ ಮಣ್ಣು ಒಡ್ಡರು ಅಗಿಯುವಾಗ ಅಡ್ಡಾಗುವ ಬೇರುಗಳನ್ನು ಕಡಿಯಲೆಂದು ನನ್ನ ಕೊಡಲಿ ತಗೊಂಡು ಕಲ್ಲು ಮಣ್ಣು ನೋಡದೆ ಎರ್ರಾ ಬಿರ್ರಿ ಜಪ್ಪಿ ಅದರ ಹಿಂಭಾಗ ಯಾವುದು ಮುಂಭಾಗ ಯಾವುದು ಗೊತ್ತಾಗದಷ್ಟು ಹಾಳು ಮಾಡಿದ್ದರು. ಈಗ ಅದನ್ನು ಸುತ್ತಿಗೆ ಎಂದು ಸಹ ಕರೆಯಬಹುದಿತ್ತು. ಅದರಲ್ಲಿ ದುರ್ಗಪ್ಪ ಹೇಗೆ ಮರ ಕಡಿಯುತ್ತಾನೋ ಗೊತ್ತಾಗಲಿಲ್ಲ. ಏನೇ ಇರಲಿ, ಅದನ್ನು ಅವನೇ ಹುಡುಕಿ ತಗೊಂಡು ಹೋಗಿದ್ದರಿಂದ ಮೊಂಡು ಕೊಡಲಿ ಕೊಟ್ಟಿದ್ದಕ್ಕೆ ನನ್ನನ್ನು ಅವನು ದೂಷಿಸುವಂತೆ ಇರಲಿಲ್ಲ. ಅದನ್ನು ಅವನು ಅಕಸ್ಮಾತ್ ಕದ್ದರೂ ನನಗೇನು ಕೊಡಲಿ ಹೋಯ್ತೆಂದು ದುಃಖವಾಗುತ್ತಿರಲಿಲ್ಲ. ಹಾಗಾಗಿ ನಾನು ದುರ್ಗಪ್ಪನನ್ನು ಹುಡುಕಿ ಕೊಡಲಿ ವಸೂಲಿ ಮಾಡುವ ಗೋಜಿಗೆ ಹೋಗಲಿಲ್ಲ. ದುರ್ಗಪ್ಪನ ಎಲ್ಲ ಸಬೂಬುಗಳನ್ನು ಕೇಳಿದ ಲೇಖಕರು ಕೊನೆಯದಾಗಿ ಕೊಡಲಿಯನ್ನು ಅಟ್ಟದ ಮೇಲೆ ಹಾಕಿದ್ದೀನಿ, ಅಲ್ಲಿಂದಲೇ ನೀನು ತಕೊಂಡು ಹೋಗಬೇಕು ಅಂತ ಹೇಳಿ ತಿಳಿಸ್ತಾರೆ. ನಂತರ ಜೀಪಿನ ಅಡಿಗೆ ನುಗ್ಗಿ ತಮ್ಮ ಕೆಲಸವನ್ನು ಮುಂದುವರಿಸ್ತಾರೆ. ದುರ್ಗಪ್ಪ ಅಟ್ಟದ ಮೇಲೆ ಹತ್ತಿ ದಡಬಡ ಸದ್ದು ಮಾಡಿ ಕೊಡಲಿಯನ್ನು ಹುಡುಕುತ್ತಾನೆ. ಬಳಿಕ ಕೊಡಲಿ ಸಿಕ್ಕಿತೆಂದು ಹೇಳಿ ಹೊರಟು ಹೋಗ್ತಾನೆ. ಆದರೆ ಈ ಕೊಡಲಿಯನ್ನು ತಕೊಂಡು ಹೋದವ ಮತ್ತೆ ಬರಲೇ ಇಲ್ಲ. ಮೂರ್ನಾಲ್ಕು ದಿನವಾದರೂ ದುರ್ಗಪ್ಪನೂ ಪತ್ತೆ ಇಲ್ಲ, ಕೊಡಲಿಯೂ ಪತ್ತೆ ಇರಲಿಲ್ಲ. ಆಗ ಲೇಖಕರು ಏನೆಂದು ಭಾವಿಸ್ತಾರಂದ್ರೆ, ಆ ಕೊಡಲಿ ಸುಳ್ಳು ಹೇಳಿ ಕದ್ದುಕೊಂಡು ಹೋಗಬೇಕಾದಷ್ಟು ಅಮೂಲ್ಯ ಇರಲಿಲ್ಲ. ಯಾಕಂದ್ರೆ ಅದು ಈಗಾಗಲೇ ಹಾಳಾಗಿತ್ತು. ಹೇಗಂದ್ರೆ, ಕೆರೆ ಕೆಲಸಕ್ಕೆಂದು ಬಂದಿದ್ದ ಮಣ್ಣು ಒಡ್ಡರು ಅಗಿಯುವಾಗ ಅಡ್ಡಾಗುವ ಬೇರುಗಳನ್ನು ಕಡಿಯಲೆಂದು ಲೇಖಕರ ಕೊಡಲಿಯನ್ನು ತಕೊಂಡಿರ್ತಾರೆ. ಆದರೆ ಆ ಮಣ್ಣು ಒಡ್ಡರು ಆ ಕೊಡಲಿಯನ್ನು ಎಷ್ಟು ಹಾಳು ಮಾಡಿದ್ರಂದ್ರೆ ಅದರ ಹಿಂಭಾಗ ಯಾವುದು ಮುಂಭಾಗ ಯಾವುದು ಅಂತ ಹೇಳಿ ಗೊತ್ತಾಗದಷ್ಟು ಹಾಳು ಮಾಡಿದ್ರು. ಯಾಕಂದ್ರೆ ಕಲ್ಲು ಮಣ್ಣು ಅಂತ ಹೇಳಿ ನೋಡದೆ ಎರ್ರಾ ಬಿರ್ರಿ ಜಪ್ಪಿದ್ರು. ಇದರಿಂದಾಗಿ ಅದನ್ನು ಈಗ ಸುತ್ತಿಗೆ ಅಂತ ಸಹ ಕರಿಬಹುದಿತ್ತು. ಅದರಲ್ಲಿ ದುರ್ಗಪ್ಪ ಹೇಗೆ ಮರ ಕಡಿಯುತ್ತಾನೆಂದು ಲೇಖಕರಿಗೆ ಸಹ ಗೊತ್ತಾಗಲಿಲ್ಲ. ಆದರೆ ಏನೇ ಇರಲಿ, ಅಂತಹ ಕೊಡಲೆಯನ್ನು ಕೊಟ್ಟಿದ್ದಕ್ಕೆ ದುರ್ಗಪ್ಪ ಲೇಖಕರನ್ನ ದೂಷಿಸಬೇಕಾಗಿರ್ಲಿಲ್ಲ. ಯಾಕಂದ್ರೆ ಅದನ್ನು ಅವನೇ ಹುಡುಕಿ ತೆಗೆದುಕೊಂಡು ಹೋಗಿರುವಂಥದ್ದು. ಈಗಾಗಲೇ ಆ ಕೊಡಲಿ ತುಂಬ ಹಾಳಾಗಿದ್ದರಿಂದ ಲೇಖಕರಿಗೆ ಆ ಕೊಡಲಿ ಹೋದರೂ ಸಹ ಏನೂ ದುಃಖ ಆಗ್ತಾ ಇರಲಿಲ್ಲ. ಅಕಸ್ಮಾತ್ ಅವನು ಅದನ್ನು ಕದ್ದುಕೊಂಡು ಹೋದರೂ ಸಹ ಏನೂ ದುಃಖವಾಗ್ತಾ ಇರಲಿಲ್ಲ. ಹಾಗಾಗಿ ಲೇಖಕರು ಅವನನ್ನು ಹುಡುಕಿಕೊಂಡು ಹೋಗಿ ಕೊಡಲಿಯನ್ನು ಹುಡುಕಿ ತರುವಂತಹ ಗೋಜಿಗೆ ಹೋಗಲೇ ಇಲ್ಲ. ಇಲ್ಲಿಗೆ krishnegowdana aane ಎಂಬ ದೀರ್ಘಗದ್ಯದ ಅಧ್ಯಾಯ ಒಂದು ಪೂರ್ಣಗೊಂಡಿದೆ. ಇನ್ನು ಮುಂದಿನ ತರಗತಿಯಲ್ಲಿ ನಾವು ಈ ದೀರ್ಘಗದ್ಯದ ಅಧ್ಯಾಯ ಎರಡನ್ನು ನೋಡ್ಕೊಳ್ಳುವ.
ಈ ತರಗತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂತಹ bell ಐಕನನ್ನು ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಮುಂದಕ್ಕೆ ಹಾಕುವಂಥ ವೀಡಿಯೋಸ್ಗಳನ್ನು ನೀವು ನೋಡ್ಕೊಳ್ಬಹುದು. ಹಾಗೆಯೇ ಈ ಕ್ಲಾಸ್ಗಳನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. Thank you.
Yeah.